ದೋಹಾ ಖತಾರಿನಲ್ಲಿ ರಸ್ತೆ ಅಪಘಾತ, ತೂಮಿನಾಡು ನಿವಾಸಿ ಮೃತ್ಯು. ದೋಹಾ ಖತಾರಿನಲ್ಲಿ ಸಂಭವಿಸಿದ ರಸ್ತೆ ಅಪಘಾತವೊಂದರಲ್ಲಿ ತೂಮಿನಾಡು ನಿವಾಸಿಯಾಗಿರುವ ಯುವಕನೊಬ್ಬ ಭಾನುವಾರ ಖತ್ತರ್ ಸಮಯ 12:30ಕ್ಕೆ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ತೂಮಿನಾಡು ಹಿಲ್ಟಾಪ್ ನಗರ ನಿವಾಸಿ ಅಬುಬಾಕರ್ ಎಂಬವರ ಪುತ್ರ ಹಾರಿಸ್ ಸಾವನ್ನಪ್ಪಿದ ದುರ್ದೈವಿ. ದೋಹಾ ಖತಾರಿನಲ್ಲಿ ಟ್ಯಾಕ್ಸಿ ಚಲಾಯಿಸಿ ಜೀವನ ಸಾಗಿಸುತ್ತಿದ್ದ ಹಾರಿಸ್ ಕೆಲವು ದಿನಗಳ ಹಿಂದೆ ಊರಿಗೆ ಬಂದು ಮರಳಿದ್ದಾನೆ. ಭಾನುವಾರದಂದು ಟ್ಯಾಕ್ಸಿ ಚಕ್ರ ಪಂಚರ್ ಆಗಿರುವ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಬಂಗಾಳಿ ಪ್ರಜೆಯೊಬ್ಬನ ಸಹಾಯದಿಂದ ಪಂಚರ್ ಸರಿ ಮಾಡಿಸುತ್ತಿರುವ ಮಧ್ಯೆ ಆ ದಾರಿಯಾಗಿ ಬಂದ ಆಂಬ್ಯುಲೆನ್ಸ್ ಒಂದು ಡಿಕ್ಕಿ ಹೊಡೆದು ಉಂಟಾದ ಅಪಘಾತದಲ್ಲಿ ಹಾರಿಸ್ ಹಾಗೂ ಜೊತೆಗಿದ್ದ ಬಂಗಾಳಿ ಪ್ರಜೆ ಗಂಭೀರ ಗಾಯಗೊಂಡು ಆಸ್ಪತ್ರೆ ಸಾಗಿಸುವ ದಾರಿ ಮಧ್ಯೆ ಎರಡು ಜೀವಗಳು ಕೊನೆ ಉಸಿರೆಳೆದಿರುವುದಾಗಿ ತಿಳಿದು ಬಂದಿದೆ. ಶವ ಶರೀರವನ್ನು ಊರಿಗೆ ತರಲು ಸಿದ್ಧತೆಗಳು ನಡೆಸುತ್ತಿರುವುದಾಗಿ ಕುಟುಂಬ ತಿಳಿಸಿದೆ. ಒಂದು ಕೈಯಲ್ಲಿ ಮಾಡಿದ ದಾನ ಇನ್ನೊಂದು ಕೈಗೆ ತಿಳಿಯಬಾರದು ಎಂಬ ಮಾತನ್ನು ಜೀವಂತವಾಗಿಟ್ಟುಕೊಂಡಿದ್ದ ಹಾರಿಸ್ ಅಲ್ಪ ವಯಸ್ಸಲ್ಲಿಯೇ ದುರ್ಮರಣಕ್ಕೀಡಾಗಿರುವುದು ನಾಡಿನ ಜನತೆಯನ್ನು ಶೋಕಸಾಗರದಲ್ಲಿ ಮುಳುಗಿಸಿದೆ. ತನ್ನ ಆದಾಯದ ಒಂದು ಭಾಗವನ್ನು ಅನಾಥಾಶ್ರಮ, ವೃದ್ಧಾಶ್ರಮ ಮತ್ತು ಅನಾಥ ಮಕ್ಕಳ ಶಿಕ್ಷಣಕ್ಕೆ, ರೋಗಿಗಳಿಗೆ, ನಿರ್ಗತಿಕ ಕುಟುಂಬಗಳಿಗೆ ನಿಶ್ಶಬ್ದವಾಗಿ ನೀಡುತ್ತಿದ್ದ ಹಾರಿಸ್ ತಾನು ಮಾಡಿದ ದಾನ ಧರ್ಮವನ್ನು ಯಾರಲ್ಲಿಯೂ ಬಿಚ್ಚಿಡದೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರವಿಲ್ಲದೆ ಬಲಹೀನರಿಗೆ ನೆರವಾಗುತ್ತಿದ್ದಾನೆಂದು ಊರವರು ಹೇಳುತ್ತಿದ್ದಾರೆ.
ಊರಿನಲ್ಲಿ ಇವತ್ತು ಹೇಳಬೇಕಾದಂಥ ಒಂದು ಶೋಕಾಚರಣೆ. ನಮ್ಮ ಊರಿನ ನಮ್ಮೆಲ್ಲರ ಸ್ನೇಹಿತರಾದಂಥ ಹಾರಿಸ್ ಅವರು ಖತ್ತರ್ನಲ್ಲಿ ಅಪಘಾತದಲ್ಲಿ ತೀರಿ ಹೋಗಿದ್ದಾರೆ. ಅವರು ನಮ್ಮ ಊರಿನಲ್ಲಿ ಸಮೂಹ ಸೇವೆ, ಅವರ ಜೀವನದಲ್ಲಿ ಮಾಡಿದಂಥ ಸಂಪಾದನೆಯನ್ನು ಅರ್ಧ ಭಾಗ ನಿರ್ಗತಿಕರಿಗೂ ಬಡವರಿಗೂ ಬೇಕಾಗಿ ಇದುವರೆಗೂ ಸಹಾಯ ಮಾಡಿದವರು. ಅವರಿಗೆ ಬೇಕಾಗಿ ಇದುವರೆಗೂ ಏನೂ ಮಾಡಲಿಲ್ಲ. ಊರಿನ ಪರಿಸರದಲ್ಲಿ, ನಮ್ಮ ತೂಮಿನಾಡು ಪರಿಸರದಲ್ಲಿರುವಂಥ ಎಲ್ಲ ಹಿಂದೂ ಮುಸ್ಲಿಂ ಜಾತಿ ಭೇದವಿಲ್ಲದೆ ಸಹಾಯ ಮಾಡುವಂಥ ವ್ಯಕ್ತಿ. ಅವರ ಈ ಇವತ್ತಿನ ಒಂದು ಅವರ ಈ ಒಂದು ಅಸಂಭಿಗುವ ಘಟನೆಯು ನಮ್ಮ ಊರಿನವರನ್ನು ಶೋಕಾಚರಣೆಯಲ್ಲಿ ಮಾಡಿದೆ. ಅವರಿಗೆ ದೇವರು ಅವರ ಎಲ್ಲ ಪಾಪವನ್ನು ಮನ್ನಿಸಿ ಅವರ ಪರಲೋಕದ ಜೀವನವನ್ನು ಒಳ್ಳೆಯ ಸ್ಥಿತಿಯಲ್ಲಿ ಮುಂದುವರಿಸಲಿ ಅಂತೇಳಿ ಈ ಶೋಕಾಚರಣೆಯೊಂದಿಗೆ ನಾವು ಕೇಳಿಕೊಳ್ತಾ ಇದ್ದೇವೆ. ಅವರಿಗೆಲ್ಲರಿಗೂ, ಅವರಿಗೂ ಅವರ ಕುಟುಂಬಕ್ಕೆ ಬೇಕಾಗಿ ಎಲ್ಲರೂ ಪ್ರಾರ್ಥಿಸಬೇಕಾಗಿ ನಾವು ವಿನಂತಿಸ್ತಾ ಇದ್ದೇವೆ.